om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈಗಾಗಲೇ ಹಿಂದೆ ಹಿಂದಿನ ಒಂದು ವಿಡಿಯೋದಲ್ಲಿ ಎಲ್ಲಿ ತನಕ ವೃಶ್ಚಿಕ ರಾಶಿ ತನಕ ರಾಶಿಗೆ ಅನುಗುಣವಾಗಿ ಮಂತ್ರಗಳನ್ನು ಹೇಳ್ಕೊಂಡು ಬಂದಿದ್ದೇನೆ. ಯಾವ ಮಂತ್ರವನ್ನು ಪಠಿಸಿದರೆ ನಿಮಗೆ ಒಳ್ಳೆಯದಾಗುವಂಥದ್ದು, ಮಾನಸಿಕ ನೆಮ್ಮದಿ ಸಿಗುವಂಥದ್ದು, ಆದಷ್ಟು ಕಷ್ಟಗಳು ದೂರವಾಗುವಂಥದ್ದು, ಪಾಸಿಟಿವಿಟಿ ಅಂದರೆ ಸಕಾರಾತ್ಮಕತೆ ಹೆಚ್ಚಾಗುವಂಥದ್ದು, ಅದರ ಬಗ್ಗೆ ಹೇಳ್ತೇನೆ. ಇವತ್ತು ನಾನು ಧನಸ್ಸು, ಮಕರ, ಕುಂಭ, ಮೀನರಾಶಿದು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ನ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರ್ತಿದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ like ಮಾಡಿ, share ಮಾಡಿ, ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನಾನೆಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಯಾಕೆಂದರೆ ಸಸ್ ಸಬ್ಸ್ಕ್ರೈಬ್ ಅಂತ ಇದು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ವೀಡಿಯೋಸ್ ನನ್ನ ನೋಟಿಫಿಕೇಷನ್ ಸಿಗೋದು ಕಷ್ಟ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು, ಅಥವಾ ಅದಕ್ಕೆ ಏನಾದರೂ ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಕರೆಕ್ಟಾಗಿ ಅರ್ಥ ಆಗುವಾಗೆ ಪ್ರಶ್ನೆಯನ್ನು ಡೀಟೇಲಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ತಿಳಿಸಿ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ರಾಶಿ ನಕ್ಷತ್ರ ಕೆಲವರಿಗೆ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳುವಂಥ ಅವಕಾಶ ಇದೆ. ಹಾಗೆಯೇ ಇನ್ನೊಂದು, ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ತಿಳಿಸಿ ಕಮೆಂಟ್ ಬಾಕ್ಸ್ ಮೂಲಕ. ಖಂಡಿತವಾಗ್ಲೂ ನಾನು ತುಂಬ ಹೃದಯದಿಂದ ವಿಶ್ ಮಾಡ್ತೇನೆ. ಹಾಗೆ ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡಲಿಕ್ಕೆ ಏನಾದರೂ ನಿಮಗೆ ಉತ್ತರ ಬರಲಿಲ್ಲ ಅಂದರೆ ಚಿಂತೆ ಮಾಡಬೇಡಿ, ಖಂಡಿತವಾಗ್ಲೂ ಕರೆಕ್ಟಾಗಿ ಪ್ರಶ್ನೆ ಇದ್ದರೆ ಉತ್ತರ ಕೊಟ್ಟೇ ಕೊಡ್ತೇನೆ. ಸ್ವಲ್ಪ ಲೇಟ್ ಆದರೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ರಾಶಿಗೆ ಅನುಗುಣವಾಗಿ ನಾನು ಮಂತ್ರಗಳನ್ನು ಹೇಳ್ತಾ ಇದ್ದೇನೆ. ನೀವು ಪ್ರತಿ ಮ ಬೆಳಗ್ಗಿನ ಹೊತ್ತಿನಲ್ಲಿ ಮಾಡಿದ ಸಾಕು, ಒಂಬತ್ತು ಅಥವಾ ಇಪ್ಪತ್ತೊಂದು ಅಥವಾ ನೂರೆಂಟು ಬಾರಿ ಎಷ್ಟು ಸಾಧ್ಯವೋ ಅಷ್ಟು ರಾಶಿಗೆ ನಕ್ಷತ್ರಕ್ಕೆ ಸಂಬಂಧಪಟ್ಟ ಮಂತ್ರಗಳನ್ನು ಹೇಳಿದರೆ ತುಂಬ ಒಳ್ಳೆಯದು. ಆದಷ್ಟು ನಿಮಗೆ ಏನಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಸಕಾರಾತ್ಮಕತೆ ನೆಲೆಸುತ್ತೆ, ಮನಸ್ಸಿನ ಆದಷ್ಟು ಪಾಸಿಟಿವಿಟಿ ಇರುತ್ತೆ. ಹೋಲ್ ಡೇ ಅಂದರೆ ಬೆಳಗಿನ ಹೊತ್ತಿನಲ್ಲಿ ಇದನ್ನು ಏನಾದ್ರೂ ಹೋಲ್ ಡೇ ನಿಮಗೆ ಏನು ಚೆನ್ನಾಗಿರುತ್ತೆ ತುಂಬ, ಮತ್ತು ನಿಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುವಂತೆ. ಆದರೆ ಭಕ್ತಿ, ನಂಬಿಕೆ, ಶ್ರದ್ಧೆ, ಏಕಾಗ್ರತೆಯಿಂದ ಮಾತ್ರ ಮಾಡಬೇಕು, ಒಟ್ಟಾರೆ ಮಾಡಿದರೆ ಆಗೋದಿಲ್ಲ. ಇವತ್ತು ನಾನು ಧನಸ್ಸು ರಾಶಿ ರಾಶಿದು ಹೇಳ್ತೇನೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಈ ಮಂತ್ರವನ್ನು ಹೇ ಮಾಡಿ ಹಾಕ್ತೇನೆ. ಓಂ ಶ್ರೀ ದೇವಕೃಷ್ಣಾಯ ಊರ್ಧ್ವ ಶಾಂತಾಯ ನಮಃ. ಓಂ ಶ್ರೀ ದೇವಕೃಷ್ಣಾಯ ಊರ್ಧ್ವ ಶಾಂತಾಯ ನಮಃ. ಇದು ಧನಸ್ಸು ರಾಶಿದು. ನೆಕ್ಸ್ಟ್ ನೋಡುವಂಥದ್ದು ಮಕರ ರಾಶಿದು. ಓಂ ಶ್ರೀ ವತ್ಸಲಾಯ ನಮಃ. ಓಂ ಶ್ರೀ ವತ್ಸಲಾಯ ನಮಃ. ಹಾಗೆ ನೆಕ್ಸ್ಟ್ ನೋಡುವಂಥದ್ದು ಕುಂಭರಾಶಿ. ಓಂ ಶ್ರೀ ಉಪೇಂದ್ರಾಯ ಅಚ್ಯುತಾಯ ನಮಃ. ಓಂ ಶ್ರೀ ಉಪೇಂದ್ರಾಯ ಅಚ್ಯುತಾಯ ನಮಃ. ಇದು ಕುಂಭರಾಶಿದು. ನೆಕ್ಸ್ಟ್ ಬರುವಂಥದ್ದು ಮೀನರಾಶಿ. ಮೀನರಾಶಿಯ ಮಂತ್ರ ಹೇಗಿದೆ ಅಂದರೆ ಓಂ ಕ್ಲೀಂ ಉಧ್ವತಾಯ ಉಧ್ವತಾಯ ಉದ್ಧರಿಣೆ ನಮಃ. ಸ್ಪಷ್ಟವಾಗಿರಬೇಕು, ಮಂತ್ರ ಉಚ್ಚಾರಣೆ ಮಾಡುವಾಗ ಸ್ಪಷ್ಟವಾಗಿರಬೇಕು. ನಂಬಿಕೆ, ಶ್ರದ್ಧೆ, ಏಕಾಗ್ರತೆ, ಭಕ್ತಿ ಮೇನ್ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಬೆಳಗಿನ ಹೊತ್ತಿನಲ್ಲಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಮುಂದೆ ನಾನು ನಕ್ಷತ್ರಕ್ಕೆ ಅನುಗುಣವಾಗಿ ಯಾವ ಮಂತ್ರವನ್ನು ಇದು ಮಾಡಬೇಕು, ಪಠನೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೇನೆ. ಯಾವುದೇ ಮಂತ್ರದ ಪಠನೆ ಮಾಡಿ, ಆದರೆ ನಿಮ್ಮ ರಾಶಿಗೆ ಪ್ಲಸ್ ನಿಮ್ಮ ನಕ್ಷತ್ರಕ್ಕೆ ಸಂಬಂಧಪಟ್ಟ ಒಂದು ಏನು ಮಂತ್ರವನ್ನು ಹೇಳಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೇನೆ ನಾನು. ಓಂ ಕ್ಲೀಂ ಉದ್ಧತಾಯ ಉದ್ಧರಿಣೆ ನಮಃ. ಇದು ಯಾವುದು? ಮೀನರಾಶಿ ಇದು. ಇದನ್ನು ಆದಷ್ಟು ನಾನು ಹೇಳಿದ ರೀತಿಯಲ್ಲಿ ಪಠನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ನಿಮಗೆ ಏನು ಗೊತ್ತಾಗುತ್ತೆ, ಆ ಒಳ್ಳೆಯದು ಏನಾಗ್ತಾ ಇದೆ ಅಂತ. ಧನ್ಯವಾದಗಳು.